ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು Thursday. Thursday ನಾನು ಯಾವಾಗಲೂ ಮಠಕ್ಕೆ ಹೋಗ್ತೀನಿ. ಸೊ ಅದಕ್ಕೋಸ್ಕರ ಇವತ್ತು Thursday ಡೈಲಿ routine ಹೆಂಗಿರುತ್ತೆ, ಇವತ್ತು ನಂದು morning skin care ಕೂಡ ಹೆಂಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಆ್ಯಂಡ್ ಎಸ್, ಈಗ ಬೆಳಗ್ಗೆ ಎದ್ದಾಯಿತು. ಮೋಸ್ಟ್ ಆಫ್ the ಕೆಲಸ ನಮ್ಮ ಅಮ್ಮನೇ ಪಾಪ ಮಾಡಿರ್ತಾರೆ ನಾನು ಹೇಳೋಕ್ಕಿಂತ ಮುಂಚೆ. ಆ, ಸ್ವಲ್ಪ ವಾರ್ಮ್ ವಾಟ್ರ್ ಕುಡ್ದು, ಕುಕುಮ ವಾಟ್ರ್ ಇಟ್ಟಿದ್ದೀನಿ ರಾತ್ರಿಗೆ. ಸೊ ಅದನ್ನು ಕುಡಿದು ಡೇನ ಹೇಗೆ ಶುರು ಮಾಡ್ತೀನಿ, ಮಠಕ್ಕೆ ಹೋಗ್ತೀನಿ, ಸೊ ಅದೆಲ್ಲ ನಿಮಗೆ ತೋರಿಸ್ತೀನಿ. ಜಾಯಿನ್. ಆ್ಯಂಡ್ ಎಸ್, ತುಂಬ ಒಳ್ಳೆ ಬಿಸಿಲು ಬರುತ್ತೆ ನಮ್ಮದು ಕಿಚನ್ಗೆ. ಸೊ ಈ ಸೈಡ್ ಇರೋದ್ರಿಂದ ಒಳ್ಳೆ ಬಿಸಿಲು ಬರುತ್ತೆ. ಆ್ಯಂಡ್ ಈ ಮನಿ ಪ್ಲ್ಯಾಂಟ್ ನೆನ್ನೆ ಹಾಕಿದ್ದೆ. ಸೊ ಅದಕ್ಕೆ ಸ್ವಲ್ಪ ಬಿಸಿಲಲ್ಲಿ ಇಟ್ಟಿದ್ದೀನಿ, ಜಾಸ್ತಿ ಇಲ್ಲ. ಇಲ್ಲೊಂದು ಮನಿ ಪ್ಲ್ಯಾಂಟ್ ಇಟ್ಟಿದ್ದೀವಿ. ಸೊ ಎಸ್, ಇವತ್ತಿನ ಡೇ ಹೆಂಗಿರುತ್ತೆ ತೋರಿಸ್ತೀನಿ. ಸೊ ಫಸ್ಟ್ ನಾನು ಎದ್ದ ತಕ್ಷಣ ನನ್ನ ಹೇರ್ನ ಚೆನ್ನಾಗಿ ಬ್ರಷ್ ಮಾಡ್ತೀನಿ. ವುಡನ್ ಕೂಂಬಲ್ಲಿ ಬ್ರಷ್ ಮಾಡ್ತೀನಿ. ಸೊ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟಿರ್ತೀನಿ. ಆ್ಯಂಡ್ ಈಗ ವಾಮ್ ವಾಟ್ರ್ ಕುಡಿದು ಸ್ನಾನ ಮಾಡಿ ನಿಮಗೆ ನನ್ನ morning skin care ತೋರಿಸ್ತೀನಿ, ಬನ್ನಿ. ಸೊ ವಾಮ್ ವಾಟ್ರ್ ತಗೊಂಡು ಬೆಡ್ ಮೇಲೆ ಬಂದು ಸ್ವಲ್ಪ ಹೊತ್ತು ಹಾಗೆ ಯಾವ್ದಾದ್ರು ಒಳ್ಳೆ ಪಾಡ್ಕ್ಯಾಸ್ಟ್ ಪಾಡ್ಕ್ಯಾಸ್ಟ್ ನೋಡ್ತೀನಿ. ಸೊ ಎಸ್, ಇದು ನಂದು ಆಫೀಸ್ ಟೇಬಲ್. ಪಾಡ್ಕ್ಯಾಸ್ಟ್ ನೋಡಿಕೊಂಡು ಆಮೇಲೆ ನಾನು ಸ್ನಾನಕ್ಕೆ ಹೋಗೋದು. ಯಾವ್ದಾದ್ರು ಒಂದು ಮೋಟಿವೇಟೆಡ್ ಪಾಡ್ಕ್ಯಾಸ್ಟ್ಸ್ ಕನ್ನಡದಲ್ಲಿ ಈಗ ತುಂಬ ಚೆನ್ನಾಗೆಲ್ಲ ಬರ್ತಿದೆ. ಸೊ ಎಸ್, ಅದನ್ನೆಲ್ಲ ನೋಡ್ಕೋತೀನಿ. And yes, okay, so yes, ಅದಾದಮೇಲೆ ನಾನು ಏನೇನು ಮಾಡ್ತೀನಿ ನಿಮಗೆ ತೋರಿಸ್ತೀನಿ. ಸೊ ಕೂದಲೆಲ್ಲ ಬ್ರಷ್ ಆಗಿದೆ. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಆಗಲಿ ಅಂತ ಹೇಳಿ ನಾನು ಮಾಡ್ತೀನಿ. ಸೊ ಎಸ್, ಸ್ವಲ್ಪ ಹೊತ್ತು ಪಾಡ್ಕ್ಯಾಸ್ಟ್ ನೋಡ್ತಾ ಆಮೇಲೆ ತೋರಿಸ್ತೀನಿ ಏನೇನು ಮಾಡ್ತೀನಿ ನಾನು, morning routine ಮಾತ್ರ. ಎಸ್, ಹಾಯ್. ಸೊ ಈಗ ನಾನು ಮಠಕ್ಕೆ ಹೋಗೋಕ್ಕೆಲ್ಲ ರೆಡಿ ಆಗಿದ್ದೀನಿ, ಆಲ್ಮೋಸ್ಟ್ ರೆಡಿ ಆಗಿದ್ದೀನಿ. skin care ಇನ್ನೂ ಒಂದು ಮಾಡಿಲ್ಲ. ಸೊ skin care ನಾನು ಹೆಂಗೆ ಮಾಡ್ತೀನಿ ನಿಮಗೆ ತೋರಿಸ್ತೀನಿ. ಸೊ ಫಸ್ಟ್ ನಾನು ಫಾಕ್ಸ್ಟೇಲ್ ಅವ್ರದ್ದು ಒಂದು the Milky Way spot reduction drops ಅಂತ ಒಂದು ಬರುತ್ತೆ. ಸೊ ಅದನ್ನು ಹಾಕ್ತೀನಿ. ಸೊ ಇದು ಯಾಕೆ ಹಾಕೋದಂದರೆ, ಇಲ್ಲಿ ನನಗೆ ಟ್ರೆಟಿನಾನ್ ಹಚ್ಚಿ ಸ್ವಲ್ಪ ಡಾರ್ಕ್ ಸ್ಪಾಟ್ಸ್ ಆಗೋಗಿತ್ತು. ಸೊ ಅದಕ್ಕೋಸ್ಕರ. And this is very beautiful kurta from Myntra. ಇದ್ರದ್ದು ಸ್ಲೀವ್ ನೋಡಿ ಎಷ್ಟು ಚೆನ್ನಾಗಿದೆ, ಪ್ರಿಂಟ್ ಎಲ್ಲ. ಇದು ಸ್ವಲ್ಪ ವೈಟ್ ಸ್ಲೀವ್ಸ್ ಇರೋದ್ರಿಂದ ತುಂಬ ಪ್ರಿಟಿಯಾಗಿ ಕಾಣುತ್ತೆ. ಆ್ಯಂಡ್ ಎಸ್, ಈಗ ಸ್ನಾನ ಎಲ್ಲ ಆಯಿತು, ಬೇಗ ಮಠಕ್ಕೆ ಹೋಗಬೇಕು. ಸೊ ಇದನ್ನು ನಾನು ಜಸ್ಟ್ ತ್ರೀ ಡ್ರಾಪ್ಸ್ ಮಾತ್ರ ಮುಖಕ್ಕೆ ಹಾಕೋತೀನಿ. ಇದು ನೀವು ಡ್ಯಾಂಪ್ ಸ್ಕಿನ್ನಲ್ಲಿ ಹಾಕೋಬಾರ್ದು. ಇದು ಬರೀ ನೀವು ಡ್ರೈ ಸ್ಕಿನ್ಗೆ ಎಸ್, ಇನ್ನೊಂದೇನೆಂದರೆ ಸೀರಮ್ ಹಚ್ಬೇಕಾದ್ರೆ ಯಾವತ್ತೂ ಈ ಪಾರ್ಟನ್ನು ಮರಿಬೇಡಿ. ಸೊ ಈ ಪಾರ್ಟಿಗೆ ಚೆನ್ನಾಗೆ ಒಂದು ಇದು ಮಾಡಿ. ಸೊ ಇದು ತಕ್ಷಣ ಡ್ರೈ ಆದ ತಕ್ಷಣ ಇದು ತಕ್ಷಣ ಅಬ್ಸರ್ವ್ ಆಗುತ್ತೆ, ಯಾಕಂದರೆ ನಂದು ಡ್ರೈ ಸ್ಕಿನ್ ಇರೋದ್ರಿಂದ ಇದು ತಕ್ಷಣ ಅಬ್ಸರ್ವ್ ಆಗುತ್ತೆ. ಆ್ಯಂಡ್ ಇದು ಬಾಡಿ ವೈಸ್ ಅವ್ರದ್ದು ಒಂದು ಸ್ನೇಲ್ ಮ್ಯೂಸಿನ್ ಬರುತ್ತೆ. ಇದು ಜಸ್ಟ್ ನಂದು ತುಂಬ ಡ್ರೈ ಸ್ಕಿನ್ ಇರೋದ್ರಿಂದ ಇದೊಂದು ತ್ರೀ ಡ್ರಾಪ್ಸ್ ಹಾಕ್ತೀನಿ. ಎಸ್, ಸೊ ನಾನು ಏನೇ ಹೈಡ್ರೇಟಿಂಗ್ ಪ್ರಾಡಕ್ಟ್ಸ್ ಇದ್ರೂ ಅದನ್ನು ಲಿಪ್ಸ್ಗೆ ಕೂಡ ಅಪ್ಲೈ ಮಾಡ್ತೀನಿ. ಸೊ ಲಿಪ್ಸ್ ಕೂಡ ಹೈಡ್ರೇಟೆಡ್ ಆಗಿರುತ್ತೆ ಅಂತ. And please don't forget your neck area. Neck area ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ಎಸ್, ಇದನ್ನು ಚೆನ್ನಾಗಿ ಹಾಂ ಈ ಸ್ನೇಲ್ ಮ್ಯೂಸಿನ ಚೆನ್ನಾಗಿ ಹಾಕಿದ ತಕ್ಷಣ ನಾನೇನು ಮಾಡ್ತೀನಿ ಅಂದರೆ ಫಸ್ಟು ಇಷ್ಟು ಇದು ಡಾಟ್ ಆ್ಯಂಡ್ ಕೀ ಅವ್ರದ್ದು ceramides hyaluronic skin barrier repair cream. So ಇದೊಂದು ಹಾಕ್ತೀನಿ. ಆ್ಯಂಡ್ ಎಸ್, ಇದು ತುಂಬ ಲೈಟ್ ವೆಯ್ಟ್ ಇರೋದ್ರಿಂದ ತುಂಬ ಹೆವಿ ಅನಿಸಲ್ಲ ಸ್ಕಿನ್ಗೆ. ಸೊ ನಾನು ಏನೇ ಇದ್ರೂ ಲಿಪ್ಸ್ಗೆ ಕೂಡ ಅಪ್ಲೈ ಮಾಡ್ತೀನಿ. ನೀವು ನೋಡ್ಬೋದು ಡ್ರೈ ಸ್ಕಿನ್ ಇದ್ದಿದ್ದು ಈಗ ಎಷ್ಟು ಗ್ಲೋ ಬಂದಿದೆ ಜಸ್ಟ್ ಸ್ನೇಲ್ ಮ್ಯೂಸಿನಿಂದ ಆ ಥರ. And this is very nice actually. ನಾನು ನಿಮಗೆ ಮಿಂತ್ರದಲ್ಲಿ ಇದ್ರದ್ದು ಡಿಸ್ಕ್ರಿಪ್ಷನ್ ಹಾಕ್ತೀನಿ. ಔಟ್ ಆಫ್ ಸ್ಟಾಕ್ ಆಗಿರುತ್ತೋ ಏನೋ ಗೊತ್ತಿಲ್ಲ, but this is very comfortable. ತುಂಬ ಲೂಸ್ ಆಗಿದೆ, ಸಮ್ಮರ್ಗೆ ತುಂಬ ಚೆನ್ನಾಗಿರುತ್ತೆ. ಹಾಂ, ನೀವು ನೋಡ್ಬೋದು ಈಗ ಎಷ್ಟು ಚೆನ್ನಾಗಿ ಗ್ಲೋ ಬಂದಿದೆ ಅಂತ. ಆ್ಯಂಡ್ ಎಸ್, ಇಷ್ಟ ಲಿಪ್ಸಿಗೆ ನಾನು ಏನು ಮಾಡ್ತೀನಿ, ಎಲ್ಲ ಆಚೆ ಹೋಗೋದು ದಿವಸ ಈ ಫಿಕ್ಸ್ ಡರ್ಮಾ ಅವ್ರದ್ದು shadow lip shield S P F fifty. So ಇದರಲ್ಲಿ ಗ್ಲೂಟಾಥಯೋನ್ ಇದೆ, ಶಿಯಾ ಬಟರ್ ಇದೆ. ಸೊ ಇದು ನಂದು ಪಿಗ್ಮೆಂಟೆಡ್ ಲಿಪ್ಸ್ನೆಲ್ಲ ಸ್ವಲ್ಪ ಲೈಟ್ ಮಾಡಿದೆ ಅಂತ ಅನಿಸುತ್ತೆ. ಸೊ ಇದೊಂದು ಇದೊಂದು ಹಚ್ಕೋತೀನಿ ಆಚೆ ಹೋಗಬೇಕಾದ್ರೆ. ಇಲ್ಲಾಂದರೆ ಮನೇಲಿದ್ರೆ ಜಸ್ಟ್ ವ್ಯಾಸ್ಲಿನ್ ಅದನ್ನು ಹಾಕೋತೀನಿ, the original Vaseline. S, ಅದೊಂದು ಹಾಕೋತೀನಿ. ಸ್ವಲ್ಪ ಇದು ಇದೆಲ್ಲ ಹಚ್ಚಿ ಇದು ಮಾಡೋ ತನಕ next sunscreen is very important. Summer, winter, autumn, rainy ಯಾವುದೇ ಇದ್ರೂ ಪರವಾಗಿಲ್ಲ, ಬಟ್ ಸನ್ಸ್ಕ್ರೀನ್ನ ಹಚ್ಚೋದು ಮಾತ್ರ ಮರಿಬೇಡಿ. ಸೊ ಸನ್ಸ್ಕ್ರೀನ್ ತರೋದು ಮರ್ತಿದ್ದೀನಿ, ಅದೊಂದು ತರ್ತೀನಿ.
ಎಸ್, ಇದು ಅನ್ಡ್ರೈ ಅವ್ರದ್ದು ಹೈಡ್ರೇಟಿಂಗ್ ಸನ್ಸ್ಕ್ರೀನ್ ಅಂತ, S P F fifty with broad spectrum P A plus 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 plus. So yes, ಇದನ್ನು ನಾನು ಟೂ ಫಿಂಗರ್ ರೂಲ್ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಎಸ್, ಆ್ಯಂಡ್ ತುಂಬ ಕಾನ್ಷಿಯಸ್ ಇರಬಾರ್ದು ಸನ್ಸ್ಕ್ರೀನ್ ಎಲ್ಲ ಹಚ್ಕೋಬೇಕಾದ್ರೆ. ಯಾವಾಗಲೂ ಹಚ್ಚಬೇಕು, ಟು ಟು ಅವರ್ಸಿಗೆ ಹಚ್ಚಬೇಕು. It's all very irritating. So ಅದಕ್ಕೋಸ್ಕರ ಚೆನ್ನಾಗೆ ಡಾಟ್ ಮಾಡ್ಕೋತೀನಿ. ಸಾರಿ, ಯಾವಾಗಲೂ ನೆಕ್ಕನ್ನ ಡೌನ್ವರ್ಡ್ಸಿಗೆ ಹಿಂಗೆ ಮಾಡಬೇಡಿ, ಯಾವಾಗಲೂ ಅಪ್ವರ್ಡ್ಸಿಗೆ ಹಿಂಗೆ ಮಾಡಿ. ಎಸ್, ಸೊ ಇದು ನಂದು morning skin care routine. ಈಗ ಮಠಕ್ಕೆ ಹೋಗ್ತೀನಿ. ಅಲ್ಲಿ ನಾನು ಐದು ಹೆಜ್ಜೆ ನಮಸ್ಕಾರ ಹಾಕಬೇಕು. ಸೊ ತುಂಬ ಟೈಮ್ ಆಗುತ್ತೆ. ಈಗಾಗಲೇ ನೈನ್ ಟ್ವೆಂಟಿ ಆಗೋಗಿದೆ ಅನಿಸುತ್ತೆ. ಎಸ್, ನೈನ್ ಟ್ವೆಂಟಿ ಆಗಿದೆ. ಅದಕ್ಕಿಂತ ಮುಂಚೆ ಎಸ್ ಮಠಕ್ಕೆ ಹೋಗೋಣ. ಮಠದಲ್ಲಿ ನಾನು ಮಠ ತೋರಿಸ್ತೀನಿ. ಇದು ಮೈಸೂರಲ್ಲಿರೋದು. ಸೊ ಎಸ್, ಮಠಕ್ಕೆ ಹೋಗೋಣ. ಅದಾದಮೇಲೆ ಏನೇನು ಆಗುತ್ತೆ ನೋಡೋಣ.